ನಮಸ್ಕಾರ and good morning, welcome back. So ಇವತ್ತು ಸ್ಯಾಟರ್ಡೇ ಐತಿ. ಸೊ ನಾನು, ನಮ್ಮ mother in law, sister in law ಎಲ್ಲರೂ ಫೀಮೇಲ್ ಫ್ಯಾಮಿಲಿ ಮೆಂಬರ್ಸ್ salon ಗೆ ಹೋಗೋಣ ಅಂತ ಡಿಸೈಡ್ ಮಾಡೀವಿ. ಸೊ ಹಿಂಗಾಗಿ ಇವತ್ತು ವ್ಲಾಗ್ ಮಾಡ್ತೀನಿ. ಸೊ ನಮ್ಮ ಮನೆಯೊಳಗೆ ಒಂದು ಫಂಕ್ಷನ್ ಬರೋದೈತಿ, ಅಪ್ಕಮಿಂಗ್ ಫಂಕ್ಷನ್ಗೋಸ್ಕರ ಸ್ವಲ್ಪ ಪ್ರೆಪ್ ಆಗೋಣ, ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ ಅಂಥೇಳಿ. doddakallasandra ಈ ಏರಿಯಾನಾಗೈತಿ. ಸೊ ಇಲ್ಲಿಂದ ನಾವು ಸ್ವಲ್ಪ ಮೆಟ್ರೋನೇ ಹೋಗಬೇಕು, because ಕಾರ್ನಾಗ ಹೋದ್ರೆ ಬೇರೆ ಯಾವುದೇ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಿದ್ರೆ ನಮ್ಗೆ ಎರಡು ಅವರ್ ಅಂತೂ ಮಿನಿಮಮ್ ಬೇಕಾಗ್ತೈತೆ ಟ್ರಾಫಿಕ್ನಾಗ. ಮೆಟ್ರೋನಾಗ ಹೋಗಕ್ಕೆ forty five minutes to one hour ತೋರ್ಸತೈತಿ. So ಹಿಂಗಾಗಿ ಡೆಫಿನೆಟ್ಲಿ ಮೆಟ್ರೋನ is best option ಅಂತ ಹೇಳ್ಬೋದು ಟ್ರಾಫಿಕ್ ಅವಾಯ್ಡ್ ಮಾಡ್ಬೇಕಂದ್ರೆ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ಏನೇನು ಸರ್ವಿಸ್ ತೊಗೊತೀವಿ, ಯಾವ ಥರ ಇರ್ತೈತಿ ಅಂಥೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಆಲ್ರೆಡಿ ನಾನು ಒಂದು ವ್ಲಾಗ್ನಾಗ ತೋರಿಸ್ತೀನಿ. ಆ salon ಹೆಸರು In touch. ಅವ್ರ ಜನ Jayanagarನಾಗ ಅವ್ರ ಬ್ರ್ಯಾಂಚ್ ಓಪನ್ ಆಗಿ ಟ್ವೆಂಟಿ ಫೈವ್ ಇಯರ್ಸ್ ಆಯಿತು. Doddakallasandra ದಾಗ ಓಪನ್ ಆಗಿ ಜಸ್ಟ್ ಈ ಇಯರ್ ಓಪನ್ ಆಗೈತಿ. ಸೊ ಹಿಂಗಾಗಿ throughout the year combo ಪ್ಯಾಕನ್ನು ಮಾಡಿದರು ಆ್ಯಂಡ್ ಭಾಳ ಅಫೋರ್ಡಬಲ್ ರೇಟ್ನಾಗ, ಭಾಳ ಕಮ್ಮಿ ರೇಟ್ನಾಗ ಬೆಸ್ಟ್ ಸರ್ವಿಸ್ ಕೊಡ್ತಾರೆ ಅವರು. ಸೊ ಲಾಸ್ಟ್ ಟೈಮ್ ಮಾಡಿದ್ದೆ ನಾನು ಒಂದು ಕೊಲಾಬ್ರೇಷನ್ ವಿಡಿಯೋ. ಸೊ ಈ ಸತಿ ಸರ್ವಿಸ್ ಇಷ್ಟ ಆಗಿ ನಾವು ಮತ್ತೆ ಅಲ್ಲೇ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿ ನನ್ನ ಫ್ಯಾಮಿಲಿನೆಲ್ಲ ಕರ್ಕೊಂಡು ಹೋಗತ್ತೀನಿ. ಆ್ಯಂಡ್ let's see ಹೆಂಗಿರ್ತೈತಿ ಏನಿಲ್ಲ ಇವತ್ತಿನ ದಿನ ಅಂತ ನಾನು ನಿಮ್ಗೆ ಪಕ್ಕಾ ತೋರಿಸ್ತೀನಿ ಅಂತ. ಅಲ್ಲಿ ತನಕ ಸ್ಟೇ ಟ್ಯೂನ್ಡ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡ್ರಿ. ನಾವು ಫಸ್ಟ್ ಮೆಟ್ರೋ ಸ್ಟೇಷನ್ ಹತ್ತಿದ್ದ Vijayanagar metro station. So first metro ವಿಜಯನಗರದಿಂದ Majestic ಅಂದರೆ ನಾಡಪ್ರಭು ಕೆಂಪೇಗೌಡ ಮೆಟ್ರೋ ಸ್ಟೇಷನ್ಗೆ ಇಳಿದ್ವಿ. ಸೊ ಅಲ್ಲಿಂದ doddakallasandra metro ಹಿಡಿದ್ವಿ.
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ. Please stand away from the door. ಈಗ ಕೋಣನಕುಂಟೆ ಕ್ರಾಸ್ಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
ಬಾ.
Doddakallasandra metro station ಇಳಿದ ನೀವು ಒನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟ್ರ್ ಆಗ್ತೈತಿ ಈ salon. ವರಿ ಮಾರ್ಟ್ ಅಂತ ಹೇಳಿ ಒಂದು ಸೂಪರ್ ಮಾರ್ಕೆಟ್ ಐತಿ. ಈ ಬಿಲ್ಡಿಂಗ್ನಾಗ ಸೆಕೆಂಡ್ ಫ್ಲೋರ ಇರೋದು In touch salon. So ಅಲ್ಲಿಂದ ನಾವು ಆಟೋನಾಗ ಬಂದ್ವಿ. ಸೊ ನಾನು ಪೆಡಿಕ್ಯೂರ್, ಮೆನಿಕ್ಯೂರ್, ಫ್ರೂಟ್ ಫೇಶಿಯಲ್, ಆಮೇಲೆ ಐಬ್ರೋ, ಅಪ್ಪರ್ ಲಿಪ್ ಈ ಸರ್ವಿಸಸ್ ತೊಗೊಂಡಿದ್ದೆ. ಡಿ ಟ್ಯಾನ್ ಕೂಡ ತೊಗೊಂಡಿದ್ದೆ. ಆಮೇಲೆ ಫಸ್ಟ್ ಪೆಡಿಕ್ಯೂರ್ ಎಲ್ಲ ಆಯಿತು. ನನಗೆಲ್ಲ ಸರ್ವಿಸಸ್ಸು ಶೂಟ್ ಮಾಡೋಕೆ ಪಾಸಿಬಲ್ ಆಗಲಿಲ್ಲ, because ನಮ್ಮ ಥಿಂಗ್ಸ್ ನಮ್ಗೆ ಭಾಳ ರೆಸ್ಪಾನ್ಸಿಬಿಲಿಟಿಯಿಂದ ಇಟ್ಕೋಬೇಕಾಗ್ತೈತಿ, ಮೊಬೈಲ್ ಅದಿದೆಲ್ಲ, because salon ಅವರು ಅದಕ್ಕೆ ಜವಾಬ್ದಾರಿ ಇರಂಗಿಲ್ಲ. ಸೊ ಹಿಂಗಾಗಿ ಶೂಟ್ ಮಾಡೋದು ಬೇಡ, ರಿಸ್ಕ್ ತೊಗೊಳೋದು ಬೇಡ ಅಂಥೇಳಿ ನಾನು ಸುಮ್ಮನಾದೆ. ಮತ್ತು ಎಲ್ಲ ಕಡೆ ಕೂಡ ಕೈ ಭಾಳ ಹಸಿ ಇರ್ತೈತಿ, ಹೀಗಾಗಿ ಅದು ನೀರೊಳಗಿರೋದ್ರಿಂದ ಫೋನ್ ಮುಟ್ಟೋಕ್ಕೂ ಆಗಂಗಿಲ್ಲ. ಸೊ ನೀವು ನೋಡ್ಬೋದು, ನನ್ನ ಫೇಶಿಯಲ್ ಆ್ಯಂಡ್ ಡಿ ಟ್ಯಾನ್ ಆದಮೇಲೆ ಭಾಳ ಟ್ಯಾನ್ ಅದು ರಿಮೂವ್ ಆಗೈತೆ ಅಂತ ಹೇಳ್ಬೋದು. ಆಮೇಲೆ ಆಮೇಲೆ ಆದ್ಯ ಕೂಡ ಚೆನ್ನಾಗಿ ಹೇರ್ ಕಟ್ ಮಾಡಿಸಿದ್ಲು. ಈ ಹೇರ್ ಕಟ್ ಕೂಡ ಭಾಳ ಕ್ಯೂಟ್ ಆಗಿತ್ತು. ಆಕಿಂದ ಹೇರ್ ಉದ್ದ ಬೆಳೆದಿತ್ತು ಮತ್ತು ಥಿನ್ನಿತ್ತು. ಸೊ ಈಗ ಸ್ವಲ್ಪ ಡೆನ್ಸಿಟಿ, ವಾಲ್ಯೂಮ್ ಜಾಸ್ತಿ ಆದಂಗೆ ಅನ್ಸತಿ ಆ್ಯಂಡ್ ಹೇರ್ ಕಟ್ ಕೂಡ ಭಾರಿ ಆಗೈತಿ. ಸೊ ಎಲ್ಲರೂ ಕೂಡ ಪೆಡಿಕ್ಯೂರ್, ಮೆನಿಕ್ಯೂರ್ ಅಂತೂ ಕಾಮನ್ ಆಗಿ ಮಾಡ್ಕೊಂಡಿದ್ರು. ಸೊ ನನಗೂ ಭಾಳ ಇಷ್ಟ ಪೆಡಿಕ್ಯೂರ್, ಮೆನಿಕ್ಯೂರ್ ಮಾಡ್ಕೊಳ್ಳೋದು. ಅದು ಭಾಳ ಲಾಂಗ್ ಲಾಸ್ಟ್ ಏನೂ ಆಗಂಗಿಲ್ಲ, ಬಟ್ ಮೇಂಟೈನ್ ಮಾಡಿದ್ರೆ ಆಗ್ತೈತಿ. ಬಟ್ ನನ್ನ ಕೇಸ್ನಾಗ ಅದು ಭಾಳ ಜಲ್ದಿನೇ ಹೋಗ್ಬಿಟ್ಟಿರ್ತೈತಿ, ಟ್ಯಾನಿಂಗ್ ಟ್ಯಾನ್ ಆಗಿಬಿಟ್ಟಿರ್ತೈತಿ ಡಿ ಟ್ಯಾನ್ ಮಾಡಿರೋದೆಲ್ಲ. ಸೊ ನನಗೆ ಸರ್ವಿಸಲ್ಲಿ ಭಾಳ ಇಷ್ಟ, ಅದಕ್ಕೆ ನಾನು ಸೆಕೆಂಡ್ ಟೈಮ್ ಬಂದೆ. ನೀವು ಮನೆಯಿಂದ ಭಾಳ ದೂರ ಐತೆ, ಆದರೂ ಕೂಡ ಇಲ್ಲಿ ತನಕ ಬಂದೇವಿ. ಆ್ಯಂಡ್ ನೀವು ನೋಡ್ಬೋದು, ಫೇಸ್ನಾಗ ಇಮ್ಮಿಡಿಯೇಟ್ಲಿ ಅದೊಂದು ಚೇಂಜ್ ಕಾಣಿಸ್ತೈತಿ. ಆ್ಯಂಡ್ ನನ್ನ ಸಿಸ್ಟರ್ ಇನ್ ಲಾ ಕೂಡ ಅವರು ಕೆರಾಟಿನ್ ಮಾಡಿಸಿದ್ರು. ಸೊ ಫೈನಲ್ ರಿಸಲ್ಟ್ಸ್ ನಾನು ನಿಮಗೆ ತೋರಿಸ್ತೀನಿ ಇದಾದಮೇಲೆ. ಸೊ ಇದು ಭಾಳ ಪೇಷನ್ಸಿಂದ ಕೂತ್ಕೋಬೇಕಾಗ್ತೈತಿ. ಕೆರಾಟಿನ್ ಟ್ರೀಟ್ಮೆಂಟ್ಗೆ ನಮಗೆಲ್ಲರಿಗೂ ಗೊತ್ತಿರುವಂಗೆ ಭಾಳ ಎಕ್ಸ್ಪೆನ್ಸಿವ್ ಇರ್ತೈತೆ ಬೇರೆ ಸಲೂನ್ಯಾಗ. ಇವ್ರ ಥ್ರೂ ಔಟ್ the year ನಿಮ್ಗೆ ಆಫರ್ ಕೊಡ್ತಿರೋದ್ರಿಂದ ಹೇರ್ ಲೆಂತ್ ಇವ್ರದ್ದು ಕೂಡ ಭಾಳ ಜಾಸ್ತಿ ಇತ್ತು, ಆದರೂ ಕೂಡ ಚಾರ್ಜ್ ಭಾಳ ಕಮ್ಮಿ ಆಯಿತು. ಸೊ ನಾನಿಲ್ಲಿ ಎಕ್ಸಾಕ್ಟಾಗಿ ಪ್ರೈಸ್ ಮೆನ್ಷನ್ ಮಾಡೋಕ್ಕಾಗಂಗಿಲ್ಲ, because ಒಬ್ರೊಬ್ರ hair length, hair density, volume ತಕ್ಕಂಗೆ ಕೆರಾಟಿನ್ ಟ್ರೀಟ್ಮೆಂಟ್, ರೀಬಾಂಡಿಂಗ್ ಅಥವಾ ಈ ಬೇರೆ ಬೇರೆ ಬೋಟಾಕ್ಸ್ ಟ್ರೀಟ್ಮೆಂಟ್ಸ್ ಎಲ್ಲ ಡಿಪೆಂಡ್ ಇರ್ತಾವೆ. ಸೊ ಹೀಗಾಗಿ ಎಕ್ಸಾಕ್ಟಾಗಿ ಪ್ರೈಸ್ ಮೆನ್ಷನ್ ಮಾಡೋಕ್ಕಾಗಂಗಿಲ್ಲ. ಈ ಒಂದು salon ಭಾಳ ಸ್ಪೇಷಿಯಸ್ ಐತಿ. ನೀವು ಎರಡು ದಿನ ಮುಂಚಿತವಾಗಿ ಇಲ್ಲಿ ಅಪಾಯಿಂಟ್ಮೆಂಟ್ ತೊಗೊಳಕ ಬೇಕು. ಎಸ್ಪೆಷಲಿ ವೀಕೆಂಡ್ ಅಂದ್ರೆ ಮೂರ್ನಾಲ್ಕು ದಿನ ಮುಂಚೆನೇ ತೊಗೋಬೇಕು, because always ಇದು ಭಾಳ ರಶ್ ಇರ್ತೈತಿ. ನಾವು ಹೋಗಿದ್ದು ಭಾಳ ಜಲ್ದಿ, ಆದರೂ ಕೂಡ ನಾಲ್ಕೈದು ಜನ ಬಂದು ಸರ್ವಿಸಸ್ ತೊಗೊಳಕತ್ತಿದ್ರು. But we really enjoyed ಆ ಸರ್ವಿಸ್ here.
ವ್ಲಾಗಲ್ಲಿ ನೀನು ಮಾತಾಡಲ್ವಾ? ಮಾತಾಡು. How is the day going on?
It's okay. It's a little bit sunny and also
How is your day going on?
mm, okay. I I colored my hair, so I yes, yes.
Enjoying here? Like how?
Mm, like
How?
we will talk just like that. Yeah, enjoy.
What did you do from the morning?
We were just roaming around here.
Roaming around. What did you see?
We saw other Hair spa and body massage.
Is this the first time or?
Yes, first time.
So how was the experience?
Nice.
Nice.
X.
Okay. Thank you for coming in the vlog.
Thank you.
So ಸನಿ ಒಳಗೆ ಅಂದ್ರೆ ಬಿಸಿಲೊಳಗೆ ನೋಡ್ಬೋದು ನೀವು ಎಷ್ಟು ಚಂದ ಕಾಣಿಸತ್ತೆ ಸ್ಕಿನ್ ಅಂಥೇಳಿ ಮೆನಿಕ್ಯೂರ್ ಮಾಡಿದ್ದೆ. ಸೊ ಸೊ ಸರ್ವಿಸ್ ಎಲ್ಲ ಆಯಿತು, ಆಲ್ಮೋಸ್ಟ್ ಎರಡು ಗಂಟೆ ಆಗಿತ್ತು, ಹೊಟ್ಟೆ ಹಸತಿತ್ತು. ಹಿಂಗಾಗಿ ಹೊರಗಡೆ ಬಂದ್ವಿ. ಬಾಜುಕಿರುವಂತಹ, ಬಾಜುಕಂದ್ರೆ ಒಂದು ಕಿಲೋಮೀಟ್ರ್ ಆಗ್ತತಿ. ಸೊ ಸಿಂಧೂರ ಗಾರ್ಡನಿಯಾ ಈ ರೆಸ್ಟೋರೆಂಟ್ ಬಂದ್ವಿ, ಎಲ್ಲರೂ ಊಟ ಮಾಡೋಣ ಅಂತ.
ನಿಂಗೆ ಯಾವುದು ಬಟರ್ ನಾನಾ?
Food.
I. Okay. Nice.
ಮಾತಾಡಲ್ಲ.
Okay. Nice. Good.
What did you like the most in food?
All.
All means like how?
I don't know.
What did you eat?
I ate butter naan and paneer butter masala.
Why do you eat so less?
I don't know.
Why you don't know? Why do you don't eat well?
I don't know.
Oh my God, you are losing weight?
Yes.
Really? And finally ನೋಡ್ರಿ, ಅವ್ರ ಕೆರಾಟಿನ್ ಹೇರ್ ಟ್ರೀಟ್ಮೆಂಟ್ನ ಈ ಒಂದು ಫೈನಲ್ ರಿಸಲ್ಟ್ಸ್ ಭಾಳ ಸ್ಮೂತ್ ಸ್ಟ್ರೇಟ್ ಆಗಿ ಭಾಳ ಸಿಲ್ಕಿ ಆಗ್ಯಾವ ಹೇರ. ಸೊ ಇವ್ರದ್ದು ಹೇರ ಸ್ವಲ್ಪ ವೇವಿ ಆ್ಯಂಡ್ ರಫ್ನೆಸ್ ಇತ್ತು, ಬಟ್ ಈಗ ಅಲ್ಟ್ರಾ ಸಾಫ್ಟ್ ಹೇರ್ ಆಗೈತಿ. ನೀವು ನೋಡ್ಬೋದು ವಿಡಿಯೋದಾಗ, ನಿಮಗೆ ಗೊತ್ತಾಗ್ತೈತಿ. She really loved the service ಅಂತ ಹೇಳ್ಬೋದು.
ಹಿಂದೆಯಿಂದ ಚೆನ್ನಾಗಿ ಅನಿಸ್ತಾ ಇದೆ. ಬಾಯ್, ಸಿಗೋಣ.
ಆ್ಯಂಡ್ ಎಲ್ಲ ಸರ್ವಿಸ್ ಮುಗಿಯೋ ತನಕ ನಮಗೊಂದು ಆಲ್ಮೋಸ್ಟ್ ತ್ರೀ ತರ್ಟಿ ಆಗಿತ್ತು. ಆಮೇಲೆ ವಾಪಸ್ ಮೆಟ್ರೋಯಿಂದನೇ ಬಂದುಬಿಟ್ವಿ. ವಿಜಯನಗರ ಮೆಟ್ರೋ ಸ್ಟೇಷನಿಂದ ನಮ್ಗೆ ಪಿಕಪ್ ಬಂದರು. ಸೊ ಮನೆಗೆ ಆಲ್ಮೋಸ್ಟ್ ಬಂದು ತಲುಪಿದ್ವಿ ನಾವು. And this was my day. And ನಿಮ್ಗೆಲ್ಲರಿಗೂ ಕೂಡ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ. ಆ್ಯಂಡ್ salon ಬಗ್ಗೆ ಇರುವಂಥ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಹಾಕಿರ್ತೀನಿ, ಒಂದು ಸತಿ ಚೆಕ್ ಮಾಡಿರಿ.
ಮೆಟ್ರೋ ಚೆನ್ನಾಗಿರುತ್ತೆ.
ಬಾಯ್.
ಆರಾಮ್.